ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಸೈತಾನನ ಅಧಿಕಾರವೆಲ್ಲ ನನ್ನ ಯೇಸುದೇವ ಕಿತ್ತುಕೊಂಡರು, ತಲೆಯನ್ನು ಜಜ್ಜಿದರು, ಅವನ ಕಾಲಲ್ಲಿ ಮೆಟ್ಟಿದರು. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ 14ನೇ ಅಧ್ಯಾಯ. ಇದರ ಟೈಟಲ್ ನೋಡುವುದಾದರೆ, ಊಟೋಪಚಾರದಲ್ಲಿ ತಾರತಮ್ಯವೇಕೆ? ಊಟ ಮಾಡುವ ವಿಷಯದಲ್ಲಿ, ಅನ್ನ ಆಹಾರದ ವಿಷಯದಲ್ಲಿ ವ್ಯತ್ಯಸ್ತವೇಕೆ ಅಥವಾ ಭಿನ್ನಾಭಿಪ್ರಾಯ ಯಾತಕ್ಕಾಗಿ ಅದು ನಮ್ಮಲ್ಲಿ ಇರಕೂಡದು ಎಂಬುದಾಗಿ. ವಿಶ್ವಾಸದಲ್ಲಿ ಸ್ಥಿರವಿಲ್ಲದವರನ್ನೂ ನಿಮ್ಮ ಸಂಗಡ ಸೇರಿಸಿಕೊಳ್ಳಿರಿ, ಆದರೆ ವೈಯಕ್ತಿಕ ಅಭಿಪ್ರಾಯಗಳ ಬಗ್ಗೆ ವಾಗ್ವಾದ ನಡೆಸಬೇಡಿ. ಕ್ರೈಸ್ತ ವಿಶ್ವಾಸಿಯಾಗಿ ನಾವು ಬಂದ ಮೇಲೆ ನಮ್ಮ ವಿಶ್ವಾಸದ ಕುರಿತು ಏನಾದರೂ ಪ್ರಶ್ನೆಗಳು ಬಂದರೆ ವೈಯಕ್ತಿಕವಾದ ಅಭಿಪ್ರಾಯಗಳ ಬಗ್ಗೆ ವಾಗ್ವಾದ ನಡೆಸಬೇಡಿ. ಒಬ್ಬನು ವಿಶ್ವಾಸದಲ್ಲಿ ಬಲಶಾಲಿಯಾಗಿರಬಹುದು, ಹೆಚ್ಚು ಅಗಾಧವಾದ ವಿಶ್ವಾಸ ಇರಬಹುದು, ಮತ್ತೊಬ್ಬನಿಗೆ ವಿಶ್ವಾಸ ಸಣ್ಣ ಪ್ರಮಾಣದಲ್ಲಿ ಇರಬಹುದು. ಅವರನ್ನು ದೂರ ಮಾಡಬೇಡಿ. ಬಲಹೀನರಾದವರನ್ನು ಸಹ ನಿಮ್ಮೊಟ್ಟಿಗೆ ಸೇರಿಸಿಕೊಳ್ಳಿರಿ. ಆದರೆ ವೈಯಕ್ತಿಕ ಅಭಿಪ್ರಾಯಗಳು ಅಂದರೆ ನನ್ನ ವಿಶ್ವಾಸ ಬೇರೆ, ಅವರ ವಿಶ್ವಾಸ ಬೇರೆ ಅಂತ ಬರುವಾಗ ವಾದ ವಿವಾದ ಮಾಡಬೇಡಿ. ಅವರವರ ವಿಶ್ವಾಸಕ್ಕೆ ಅನುಗುಣವಾಗಿ ದೇವರು ಅವರಲ್ಲಿ ಕಾರ್ಯ ಮಾಡಲಿದ್ದಾರೆ. Praise the Lord. ಅರ್ಥ ಆಗ್ತಿದೆ ಅಲ್ವಾ? ಆ ಕುಷ್ಠರೋಗಿ ಬಂದ, ಯೇಸುವೇ ನೀವು ಮನಸ್ಸು ಮಾಡಿದರೆ ನನ್ನನ್ನು ಗುಣಪಡಿಸಬಲ್ಲಿರಿ ಅಂದ. ಯೇಸು ನನಗೆ ಮನಸ್ಸುಂಟು, ಶುದ್ಧನಾಗು ಅಂದರು. ಆ 12 ವರ್ಷ ರಕ್ತಸ್ರಾವ ಸ್ತ್ರೀ, ನಾನು ಯೇಸುವಿನ ಬಟ್ಟೆ ಅಂಚು ಮುಟ್ಟಿದರೆ ಸಾಕು, ನಾನು ಗುಣ ಹೊಂದುತ್ತೇನೆ. ಒಂದು ಸಣ್ಣ ವಿಶ್ವಾಸ. ಕೆಲವರಿಗೆ ಯೇಸುವೇ ನಿನ್ನ ತಲೆ ಮೇಲೆ ಕೈ ಇಡಬೇಕು, ಯೇಸುವೇ ನೀನು ನನ್ನ ಮನೆಗೆ ಬರಬೇಕು ಅಲ್ವಾ? ಆಕೆಗೆ ಯೇಸು ಧರಿಸಿರುವ ಬಟ್ಟೆಯ ಕೊನೆಯ ತುದಿ ಮುಟ್ಟಿದರೆ ಸಾಕು. ಆಕೆ ವಿಶ್ವಾಸದಿಂದ ಮುಟ್ಟಿದಳು, ಗುಣ ಹೊಂದಿದಳು. ಸೊ ವಿಶ್ವಾಸದ ಬಗ್ಗೆ, ಅವರ ವೈಯಕ್ತಿಕ ಅಭಿಪ್ರಾಯಗಳ ಬಗ್ಗೆ ವಾದ ವಿವಾದ ಬೇಡ. ಒಬ್ಬನು ವಿಶ್ವಾಸದಲ್ಲಿ ಹೆಚ್ಚಿರಬಹುದು, ಒಬ್ಬನು ವಿಶ್ವಾಸದಲ್ಲಿ ಕಮ್ಮಿ ಇರಬಹುದು. ಆದರೆ ಅವರವರ ವಿಶ್ವಾಸಕ್ಕೆ ಅನುಗುಣವಾಗಿ ದೇವರು ಕಾರ್ಯ ಮಾಡಲು ಶಕ್ತರಾಗಿದ್ದಾರೆ. ಓಕೆ, ಒಬ್ಬನು ಎಂಥ ಆಹಾರವನ್ನಾದರೂ ಭುಜಿಸಬಹುದೆಂದು ಭಾವಿಸುತ್ತಾನೆ.
ವಿಶ್ವಾಸದಲ್ಲಿ ಸ್ಥಿರವಿಲ್ಲದವನು ಸಸ್ಯಾಹಾರಿ ಆಗಿರುತ್ತಾನೆ. ಮಾಂಸಾಹಾರಿ ಸಸ್ಯಾಹಾರಿಯನ್ನು ಹೀನೈಸಬಾರದು, ಸಸ್ಯಾಹಾರಿ ಮಾಂಸಾಹಾರಿಯನ್ನು ದೋಷಿ ಎಂದು ತೀರ್ಪು ಕೊಡಬಾರದು. ಏಕೆಂದರೆ ಇಬ್ಬರು ದೇವರಿಂದ ಅಂಗೀಕೃತರಾದವರು. ಒಬ್ಬನು ನಾನು ದೇವರಿಗಾಗಿ ಮಾಂಸ ಭುಜಿಸೋದಿಲ್ಲ ಎಂದು ಅವನು ಸಸ್ಯಾಹಾರಿ ಮಾಡ್ತಾ ಇರಬಹುದು. ಮತ್ತೊಬ್ಬ ನಾನು ದೇವರಲ್ಲಿ ವಿಶ್ವಾಸವಿಟ್ಟು ಮಾಂಸಾಹಾರವನ್ನು ಸಹ ದೇವರು ಕೊಟ್ಟ ಆಶೀರ್ವಾದ ಎಂದು ಭುಜಿಸುತ್ತೇನೆಂದು ಸ್ವೀಕರಿಸಬಹುದು. ಊಟ ಉಪಚಾರದಲ್ಲಿ ವಾಗ್ವಾದ ಮಾಡಬೇಡಿ. ಅವನು ಮಾಂಸಾಹಾರಿಯೋ ಸಸ್ಯಾಹಾರಿಯೋ, ಇಬ್ಬರನ್ನು ದೇವರು ಕರೆದಿದ್ದಾರೆ. ಮತ್ತೊಬ್ಬನ ದಾಸನ ಮೇಲೆ ದಂಡನೆಯ ತೀರ್ಪು ಕೊಡಲು ನೀನು ಯಾರು? ಅವನು ಸಮರ್ಥನು ಅಥವಾ ಅಸಮರ್ಥನು ಎಂದು ತೀರ್ಪು ಕೊಡುವುದು ಅವನ ಯಜಮಾನನಿಗೆ ಸೇರಿದು. ಅವನು ಸಮರ್ಥನಾಗುವಂತೆ ಮಾಡಲು ಪ್ರಭು ಶಕ್ತರು. ಮತ್ತೊಬ್ಬರ ಮೇಲೆ ತೀರ್ಪು ಕೊಡಲು ನಾವು ಯಾರು? ನೀನು ಸಸ್ಯಾಹಾರಿ, ಮಾಂಸ ತಿನ್ನಬಾರದು, ನೀನು ಮಾಂಸ ತಿಂತೀಯ ಅಂತ ದೂಷಣೆ ಮಾಡುವುದು ನಮ್ಮ ಕೆಲಸವಲ್ಲ. ಉದಾಹರಣೆಗೆ ನೋಡಿ, ತಪಸ್ಸು ಕಾಲದಲ್ಲಿ ಕೆಲವರು ಮಾಂಸ ನಿಷೇಧ, ಮಾಂಸವನ್ನು ಬಿಡ್ತಾರೆ. ಕೆಲವರು ಮಾಂಸವನ್ನು ಬಿಡೋದಿಲ್ಲ, ಮಾಂಸ ತಿನ್ನಬಹುದು. ನಾನು ಮಾಂಸ ಬಿಟ್ಟು ಉಪವಾಸ ಇದ್ದೇನೆ ಎಂದ ಮಾತ್ರಕ್ಕೆ ಪರರನ್ನ ಹೀನೈಸಬಾರದು. ಅವರವರ ವಿಶ್ವಾಸದ ಮೇರೆಗೆ ದೇವರು ಅವರಲ್ಲಿ ಕಾರ್ಯ ಮಾಡಲು ಶಕ್ತರಾಗಿದ್ದಾರೆ. ಅವರನ್ನು ಸಮರ್ಥರನ್ನಾಗಿ ಮಾಡಲು ಕರೆದ ದೇವರು ನಂಬಿಗಸ್ತರಾಗಿದ್ದಾರೆ. ಒಂದು ದಿನಕ್ಕಿಂತ ಮತ್ತೊಂದು ದಿನ ಮಂಗಳಕರವಾದುದು ಎಂದು ಒಬ್ಬನು ಭಾವಿಸಬಹುದು, ಮತ್ತೊಬ್ಬನು ಎಲ್ಲಾ ದಿನಗಳು ಮಂಗಳಕರವಾದ ಎಂದು ಹೇಳಬಹುದು. ಒಬ್ರು ಹೇಳ್ತಾರೆ, ಇಲ್ಲ ಮಂಗಳವಾರ ಬೇಡಪ್ಪ, ಗುರುವಾರನೇ ಈ ಕಾರ್ಯ ಮಾಡೋಣ, ಒಳ್ಳೆಯದು, ಗುರುವಾರನೇ ಮಾಡಿ. ಅಥವಾ ವಿಶ್ವಾಸದಲ್ಲಿ ಬಲವಾಗಿರೋರು ಎಲ್ಲಾ ದಿನಗಳು ದೇವರು ಸೃಷ್ಟಿ ಮಾಡಿದ ದಿನಗಳು, ವಾರದ 7 ದಿನಗಳು ಒಳ್ಳೆಯದೇ ಆಗಿದೆ ಎಂದು ತಿಳಿದುಕೊಳ್ಳಬಹುದು. ಈ ವಾಕ್ಯ ಮೊಬೈಲ್ ಟ್ರಾನ್ಸ್ಲೇಷನ್ ಅಲ್ಲಿ ನಾವು ನೋಡ್ತೀವಿ, ದಿನವನ್ನು ಪ್ರತ್ಯೇಕ ಮಾಡುವವನು ದೇವರಿಗಾಗಿ ಪ್ರತ್ಯೇಕ ಮಾಡಲಿ ಎಂದು. ಒಂದೊಂದು ದಿನ ದೇವರು ಕೊಟ್ಟ ದಿನ ಎಂಬುದಾಗಿ ಗಣನೆ ಮಾಡಿಕೊಳ್ಳಲಿ ಎಂಬುದಾಗಿ. ಸೊ ಈ ವಾದ ವಿವಾದಗಳು ಅವರವರ ವಿಶ್ವಾಸ ಅವರ ಅಭಿಪ್ರಾಯಗಳ ಕುರಿತು ಬೇಡ ಎಂಬುದಾಗಿ ಸಂತ ಪೌಲ ಹೇಳ್ತಾರೆ. ಒಂದು ದಿನವನ್ನು ಮಂಗಳಕರವೆಂದು ಭಾವಿಸುವವನು ಪ್ರಭುವಿಗಾಗಿ ಆ ರೀತಿ ಭಾವಿಸುತ್ತಾನೆ. ಮಾಂಸವನ್ನು ತಿನ್ನುವವನು ಪ್ರಭುವಿಗಾಗಿ ತಿನ್ನುತ್ತಾನೆ. ಹೇಗೆಂದರೆ ತಿನ್ನುವ ಪದಾರ್ಥಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾನೆ. ಸಸ್ಯಾಹಾರಿಯು ಪ್ರಭುವಿಗಾಗಿ ಮಾಂಸವನ್ನು ತಿನ್ನದೆ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾನೆ. ನೋಡಿ, ಅವನು ಮಾಂಸಾಹಾರ ತಿನ್ನುವಾಗ ದೇವರೇ ಈ ಊಟ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ಪಿತಾಸುತ ಪವಿತ್ರಾತ್ಮರ ನಾಮದಲ್ಲಿ ಎಂದು ಭುಜಿಸುತ್ತಾನೆ. ದೇವರೇ ಈ ದಿನವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಎಂದು ಆ ದಿನವನ್ನ ದೇವರ ಕೃಪೆಯಲ್ಲಿ ಮುನ್ನಡೆಸುತ್ತಾನೆ. ಅದು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಸಲುವಾಗಿ ಅದನ್ನು ನೀವು ದೂಷಿಸಬೇಡ. 1 ತಿಮೋತಿ 4ನೇ ಅಧ್ಯಾಯ ವಚನ 3-4, ಮದುವೆಯಾಗಬಾರದು, ಇಂತಿಂಥ ಆಹಾರವನ್ನು ಸೇವಿಸಬಾರದು ಎಂದು ಬೋಧಿಸುತ್ತಾರೆ. ಆದರೆ ಸತ್ಯವನ್ನು ಅರಿತು ಯಾರು ವಿಶ್ವಾಸಿಗಳಾಗಿದ್ದಾರೋ ಅಂಥವರು ಎಲ್ಲ ಆಹಾರ ಪದಾರ್ಥವನ್ನು ಕೃತಜ್ಞತಾ ಸ್ತುತಿಯೊಡನೆ ಸೇವಿಸಲೆಂದೇ ದೇವರು ಅವುಗಳನ್ನು ಸೃಷ್ಟಿಸಿದ್ದಾರೆ. ಈ ಆಹಾರ ತಿನ್ನಬಾರದು, ಇದು ತಿನ್ನಬಾರದು, ಅದು ತಿನ್ನಬಾರದು ಎಂದು ಸುಳ್ಳು ಬೋಧಕರು ಬೋಧನೆ ಮಾಡುವವರಾಗಿರುತ್ತಾರೆ ಎಂದು 1 ತಿಮೋತಿ 4ನೇ ಅಧ್ಯಾಯದಲ್ಲಿ ದುರ್ಮನಸ್ಸಿನ ದುರ್ಬೋಧಕರು ಆ ರೀತಿ ಹೇಳುತ್ತಾರೆ. ಆದರೆ ಸತ್ಯವನ್ನ ಅರಿತು ಯಾರು ವಿಶ್ವಾಸಿಗಳಾಗಿದ್ದಾರೋ ಎಲ್ಲ ಆಹಾರ ಪದಾರ್ಥವನ್ನು ದೇವರು ಸೃಷ್ಟಿಸಿದ್ದಾರೆ ಎಂದು ಕೃತಜ್ಞತೆಯೊಂದಿಗೆ ಸೇವಿಸುತ್ತಾರೆ. ದೇವರು ಸೃಷ್ಟಿಸಿದೆಲ್ಲವೂ ಒಳ್ಳೆಯದೇ. ಅವರಿಗೆ ಸ್ತುತಿ ಸಲ್ಲಿಸಿ ಸ್ವೀಕರಿಸಿದ ಯಾವುದನ್ನು ತಿರಸ್ಕರಿಸಬೇಕಾಗಿಲ್ಲ. ನೀನು ಸಸ್ಯಾಹಾರಿಯೋ ಮಾಂಸಾಹಾರಿಯೋ ನಿನ್ನ ಇಷ್ಟ. ದೇವರು ಕೊಟ್ಟಿದ್ದಾರೆ ಈ ಆಹಾರ ಎಂದು ಅದಕ್ಕೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸಿ ಅದನ್ನು ಭುಜಿಸಲು ನೀನು ಧೈರ್ಯವಾಗಿ ಭುಜಿಸಬಹುದು. ಏಕೆಂದರೆ ದೇವರ ವಾಕ್ಯದಿಂದಲೂ ನಮ್ಮ ಪ್ರಾರ್ಥನೆಯಿಂದಲೂ ಅದು ಪಾವನಗೊಳ್ಳುತ್ತದೆ. ವಾಕ್ಯದಿಂದಲೂ ನಾವು ಮಾಡುವ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಅದು ಪರಿಶುದ್ಧವಾದ ಆಹಾರವಾಗಿ ಮಾರ್ಪಾಡಾಗುತ್ತದೆ. ಆದರೆ ಸಸ್ಯಾಹಾರಿ ಮಾಂಸಾಹಾರಿಯನ್ನು ಹೀನೈಸಬೇಡ, ಮಾಂಸಾಹಾರಿ ಸಸ್ಯಾಹಾರಿಯನ್ನು ಹೀನೈಸಬೇಡ. ಊಟೋಪಚಾರದಲ್ಲಿ ಭಿನ್ನಾಭಿಪ್ರಾಯಗಳು ಬೇಡ. ರೋಮ 14 ವಚನ 7. ಮತ್ತೆ ಈ ವಾಕ್ಯಕ್ಕೆ ಸಂಬಂಧಪಟ್ಟಂಗೆ ಪೇತ್ರ ಪ್ರೇಷಿತರ ಕಾರ್ಯಕಲಾಪಗಳು 10ನೇ ಅಧ್ಯಾಯದಲ್ಲಿ 3 ಗಂಟೆಯ ಸಮಯದಲ್ಲಿ ಪ್ರಾರ್ಥನೆಯಲ್ಲಿದ್ದಾಗ ಆಕಾಶದಿಂದ ಒಂದು ದುಪ್ಪಟಿ ಇಳಿದು ಬಂದಿತು. ಅದರಲ್ಲಿ ಅನೇಕ ಕ್ರಿಮಿ ಕೀಟ ಪಶು ಪಕ್ಷಿ ಪ್ರಾಣಿಗಳು. ಏಳು, ಎದ್ದೇಳು, ಇದನ್ನು ಕೊಯ್ದು ತಿನ್ನು. ಪೇತ್ರ ಹೇಳ್ತಾನೆ, ಅಯ್ಯೋ ದೇವರೇ, ಅಶುದ್ಧ ಅಶುದ್ಧ ಪ್ರಾಣಿಗಳು, ಇವುಗಳನ್ನು ನಾನು ತಿಂದು ನನಗೆ ಅಭ್ಯಾಸವಿಲ್ಲ. ಮತ್ತೆ ದೇವರ ಸ್ವರ 3 ಬಾರಿ ಅಲ್ವಾ, ದೇವರೇ ಸೃಷ್ಟಿ ಮಾಡಿದ ಯಾವುದನ್ನು ಅಶುದ್ಧ ಎನ್ನಬೇಡ. ನೀನು ಸಸ್ಯಾಹಾರಿಯೋ ದೇವರಿಗೆ ಕೃತಜ್ಞತೆ ಸಲ್ಲಿಸಿ ಊಟ ಮಾಡು, ಮಾಂಸಾಹಾರಿಯೋ ದೇವರಿಗೆ ಕೃತಜ್ಞತೆ ಸಲ್ಲಿಸಿ ಊಟ ಮಾಡು. ರೋಮ 14:7. ನಮ್ಮಲ್ಲಿ ಯಾರು ತನಗಾಗಿ ಬದುಕುವುದಿಲ್ಲ, ತನಗಾಗಿ ಸಾಯುವುದಿಲ್ಲ. ನಾವು ಬದುಕಿದರೂ ಪ್ರಭುವಿಗಾಗಿ, ಸತ್ತರೂ ಅವರಿಗಾಗಿ. ನಾವು ಬದುಕಿದರೂ ಸತ್ತರೂ ಪ್ರಭುವಿಗೆ ಸೇರಿದವರು. ಏಕೆಂದರೆ ಸತ್ತವರಿಗೂ ಬದುಕುವವರಿಗೂ ಪ್ರಭುವಾಗಬೇಕೆಂಬ ಉದ್ದೇಶದಿಂದಲೇ ಕ್ರಿಸ್ತ ಯೇಸು ಸತ್ತು ಜೀವಂತರಾದುದು. ಹೀಗಿರುವಲ್ಲಿ ಸಸ್ಯಾಹಾರಿಯೇ, ನೀನು ನಿನ್ನ ಸಹೋದರನನ್ನು ದೋಷಿ ಎಂದು ತೀರ್ಪಿಡುವುದೇಕೆ? ಮಾಂಸಾಹಾರಿಯೇ, ನಿನ್ನ ಸಹೋದರನನ್ನು ಹೀನೈಸುವುದೇಕೆ? ನಾವೆಲ್ಲರೂ ದೇವರ ನ್ಯಾಯಸ್ಥಾನದ ಮುಂದೆ ನಿಲ್ಲಲೇಬೇಕಲ್ಲವೇ? 1 ಕೊರಿಂಥ 10:30-31 ನಾವು ನೋಡ್ತೇವೆ, ನೀವು ಉಂಡರೂ ಕುಡಿದರೂ ಏನು ಮಾಡಿದರೂ ಎಲ್ಲವನ್ನು ದೇವರ ಮಹಿಮೆಗಾಗಿ ಮಾಡಿ. ನೀವು ಊಟ ಮಾಡ್ತೀರಾ, ಜ್ಯೂಸ್ ಕುಡಿತೀರಾ, ನೀರು ಕುಡಿತೀರಾ, ದೇವರಿಗೆ ಸ್ತೋತ್ರವಾಗಲಿ ಎಂದು. ಆ ಕಾರ್ಯ ದೇವರಿಗೆ ಮಹಿಮೆ ತರುವಂಥದ್ದಾಗಲಿ, ದೇವರ ದೂಷಣೆ ಮಾಡುವಂತೆ ಮಾಡಬಾರದು. ಯಾಕಂದ್ರೆ ಇಲ್ಲಿ ಸಂತ ಪೌಲ 1 ಕೊರಿಂಥ 10 ಹೇಳ್ತಾರೆ, ದೇವರ ಪ್ರಭುವಿನ ಪಾನಪಾತ್ರೆಯಲ್ಲಿ ತಿನ್ನುವ ನೀವು ವಿಗ್ರಹಕ್ಕೆ ನೈವೇದ್ಯವಾದ ಪ್ರಸಾದವನ್ನು ಹೇಗೆ ತಿನ್ನಲು ಸಾಧ್ಯ? ಅವರು ದೆವ್ವಗಳಿಗೆ ಬಲಿಯನ್ನು ಅರ್ಪಿಸುತ್ತಾರಲ್ಲವೇ? ಸೊ ದೇವರ ಪಾತ್ರೆಯಲ್ಲಿ ಯೇಸುವಿನ ರಕ್ತ ಮಾಂಸವನ್ನು ಭುಜಿಸುವ ನಾವು ವಿಗ್ರಹಾರಾಧನೆಗೆ ಸಮರ್ಪಣೆ ಮಾಡಿದ ನೈವೇದ್ಯವನ್ನು ಹೇಗೆ ಸ್ವೀಕರಿಸಲು ಸಾಧ್ಯ? ಆದ ಕಾರಣ ಮಾಂಸ ಊಟ ಮಾಡಿ, ಸಸ್ಯಾಹಾರಿ ಊಟ ಮಾಡಿ, ಆದರೆ ಅಶುದ್ಧವಾದುದನ್ನು ಸ್ವೀಕರಿಸಬಾರದು. ಅಂದ್ರೇನು? ವಿಗ್ರಹಕ್ಕೆ ನೈವೇದ್ಯವಾದುದು ಅಪವಿತ್ರವಾದುದು, ಅದನ್ನು ಸ್ವೀಕರಿಸಬಾರದು. ಯಹೂದ್ಯರಾಗಲಿ ಗ್ರೀಕರಾಗಲಿ ದೇವರ ಧರ್ಮಸಭೆಗಾಗಲಿ ಬಾಧಕರಾಗಬೇಡಿ. ಉಂಡರು ಕುಡಿದರು ಏನು ಮಾಡಿದರೂ ಪ್ರಭುವಿನ ಮಹಿಮೆಗಾಗಿ ಮಾಡಿ ಎಂಬುದಾಗಿ. ಎಲ್ಲರೂ ನನಗೆ ಸಾಷ್ಟಾಂಗವೆರಗುವರು, ಎಲ್ಲರೂ ನನ್ನನ್ನು ದೇವರೆಂದು ನಿವೇದಿಸುವರು. ಇದಕ್ಕೆ ಜೀವಸ್ವರೂಪನಾದ ನಾನೇ ಸಾಕ್ಷಿ ಎಂದು ಸರ್ವೇಶ್ವರ ಸ್ವಾಮಿ ಹೇಳಿದ್ದಾರೆ. 12ನೇ ವಚನ 13. ನಮ್ಮಲ್ಲಿ ಪ್ರತಿಯೊಬ್ಬನು ತನ್ನ ತನ್ನ ವಿಷಯವಾಗಿ ದೇವರಿಗೆ ಲೆಕ್ಕವನ್ನು ಒಪ್ಪಿಸಬೇಕು. ಎಲ್ಲ ಜನರು ಯೇಸುವೇ ಪ್ರಭು ಎಂದು ಎಲ್ಲ ನಾಲಿಗೆ ಅರಿಕೆ ಮಾಡುವುದು, ಎಲ್ಲ ಕಾಲುಗಳು ಸರ್ವೇಶ್ವರನ ಮುಂದೆ ಮೊಣಕಾಲೂರಿ ಅಡ್ಡ ಬೀಳುವುದು, ಇದು ಸರ್ವೇಶ್ವರ ಸ್ವಾಮಿಯೇ ಹೇಳಿದ್ದಾರೆ. ಅವರು ಹೇಳಿದ್ದಾರೆ ಅಂದಮೇಲೆ ಅದು ನಡೆದೇ ತೀರುತ್ತದೆ. ಸೊ ಊಟ ಉಪಚಾರಗಳ ವಿಷಯದಿಂದ ಪರರನ್ನ ಹೀನೈಸುವುದು, ಪರರ ಮೇಲೆ ತೀರ್ಪು ಮಾಡುವುದು, ನಾನು ಕ್ರೈಸ್ತ ವಿಶ್ವಾಸಿ, ನಾನು ಇದನ್ನು ತಿನ್ನುವುದಿಲ್ಲ, ನಾನು ಇದನ್ನು ಮುಟ್ಟುವುದಿಲ್ಲ, ಅದು ಬೇಡ. ಅವರವರ ಇಷ್ಟಕ್ಕೆ ಅವರನ್ನು ಬಿಡಿ. ಅವರನ್ನ ಪರಿಪೂರ್ಣ ಮಾಡಲು ದೇವರು ಶಕ್ತರಾಗಿದ್ದಾರೆ. Praise the Lord. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರ ಕುಟುಂಬಗಳನ್ನು ಸಮರ್ಪಣೆ ಮಾಡುತ್ತೇನೆ. ನಡೆಯಿಂದಾಗಲಿ ನುಡಿಯಿಂದಾಗಲಿ ಏನು ಮಾಡಿದರೂ ಯೇಸು ನಾಮದ ಮಹಿಮೆಗಾಗಿ ಮಾಡಿರಿ ಎಂಬುದಾಗಿ. ಸಸ್ಯಾಹಾರವಾಗಲಿ ಮಾಂಸಾಹಾರವಾಗಲಿ ನಾವು ಭುಜಿಸುವ ಅನ್ನ ಆಹಾರ ಪ್ರಾರ್ಥನೆ ಮಾಡಿ ಕೃತಜ್ಞತಾ ಸ್ತುತಿಯೊಡನೆ ಭುಜಿಸುವವನು ದೇವರಿಗೆ ಮಹಿಮೆ ಸಲ್ಲಿಸುತ್ತಾನೆ. ದೇವರು ಸೃಷ್ಟಿ ಮಾಡಿದೆಲ್ಲವೂ ಒಳ್ಳೆಯದೇ, ಅದು ಪ್ರಾರ್ಥನೆಯಿಂದಲೂ ದೇವರ ವಾಕ್ಯದ ಶಕ್ತಿಯಿಂದಲೂ ಪರಿಶುದ್ಧವಾಗುತ್ತದೆ. ಮಾರ್ಕ 16:16 ಪ್ರಭು ಯೇಸು 17ರ ವಚನದ ಮೇಲ್ಪಟ್ಟು ನುಡಿದರು, ಯೇಸು ನಾಮದಲ್ಲಿ ನೀವು ವಿಷ ಪದಾರ್ಥ ತಿಂದರೂ ಸಹ ಅದು ನಿಮ್ಮ ಶರೀರಕ್ಕೆ ಯಾವುದೇ ಹಾನಿ ಉಂಟಾಗುವುದಿಲ್ಲ ಎಂಬುದಾಗಿ. ಆದ ಕಾರಣ ಆಹಾರ ನಮ್ಮ ದೇಹಕ್ಕೆ ಅತ್ಯವಶ್ಯಕವಾದುದು. ಆಹಾರ ಹಿತಮಿತವಾಗಿರಲಿ, ಆಹಾರ ನಮಗೆ ಆರೋಗ್ಯಕರವಾದ ಆಹಾರವಾಗಿ ಮಾರ್ಪಾಡಾಗಲಿ. ಆದ ಕಾರಣ ನಾವು ಭುಜಿಸುವ ಅನ್ನ ಆಹಾರವನ್ನು ಆಶೀರ್ವದಿಸಿ ಪ್ರಾರ್ಥನೆ ಮೂಲಕ ನಾವು ಸ್ವೀಕರಿಸಬೇಕಾಗಿದೆ. ಪ್ರಾರ್ಥನೆಯಿಂದಲೂ ದೇವರ ವಾಕ್ಯದ ಶಕ್ತಿಯಿಂದಲೂ ನಾವು ಭುಜಿಸುವ ಅನ್ನ ಆಹಾರಗಳು ಆಶೀರ್ವದಿಸಲ್ಪಡಲಿ. ಪವಿತ್ರಾತ್ಮರ ಜೀವ ಅದರಲ್ಲಿ ತುಂಬಿಕೊಳ್ಳಲಿ. ಪ್ರತಿದಿನ ನಾವು ಅಡಿಗೆ ಮಾಡುವಾಗ, ಊಟ ಮಾಡುವುದಕ್ಕೆ ಮೊದಲು, ಕುಡಿಯುವುದಕ್ಕೆ ಮೊದಲು ದೇವರಿಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸಿ ಆಹಾರವನ್ನು ಭುಜಿಸಿದಾಗ ಅದು ನಮ್ಮ ದೇಹಕ್ಕೆ ದಿವ್ಯ ಔಷಧಿಯಾಗಿ, ಶಕ್ತಿಯಾಗಿ, ಅಭಿಷೇಕವಾಗಿ ಮಾರ್ಪಾಡಾಗುವಂತೆ ನಾವು ಭುಜಿಸುವ ಅನ್ನ ಆಹಾರದ ಸಂರಕ್ಷಣೆ ಪವಿತ್ರಾತ್ಮರ ಅಭಿಷೇಕಕ್ಕಾಗಿ ಯೇಸುನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.